মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 84. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಈಗ ಮದ್ರಾಸ್ಗೆ ಬಂದಿದ್ದಾರೆ ಪಾಂಡಿಚೇರಿಯಿಂದ. ಮದ್ರಾಸ್ಗೆ ಬಂದಾಗ ಅಲ್ಲಿನ ಕೆಲವು ಯುವಕರ ಪರಿಚಯ ಆಗಿದೆ. ಅವರೆಲ್ಲರೂ ಕೂಡ ಸ್ವಾಮೀಜಿಯನ್ನು ಕಾತರದಿಂದ ಭೇಟಿ ಮಾಡೋದಕ್ಕಾಗಿ ಕಾಯ್ತಿದ್ರು. ಅಳಸಿಂಗ ಪೆರುಮಾಳ್, ವ್ಯಾಸರಾವ್, ವೆಂಕಟರಾವ್, ಬಾಲಾಜಿರಾವ್, ನರಸಿಂಹಾಚಾರಿ, ಡಾಕ್ಟರ್ ನಂಜುಂಡರಾವ್ ಹೀಗೆ ಮೊದಲಾದ ಹಲವಾರು ಯುವಕರು ಭಟ್ಟಾಚಾರ್ಯರ ಮನೆಗೆ ಬಂದು ಧಾವಿಸಿದ್ರು. ಸ್ವಾಮೀಜಿಯನ್ನು ನೋಡೋದಕ್ಕಾಗಿ ಕಾತರತೆಯಿಂದ ಕಾಯ್ತಿದ್ರು. ಅವ್ರಿಗೆಲ್ಲ ಈಗಾಗಲೇ ತಿಳಿದಿದೆ, Swami Vivekananda ರು ಒಬ್ಬ ಅಪೂರ್ವ ಸನ್ಯಾಸಿ ಅಷ್ಟೇ ಅಲ್ದಲೇ ಅವರೆಲ್ಲರೂ ಕೂಡ ಅಷ್ಟು ಅನ್ನೋದನ್ನು ಗೊತ್ತಿತ್ತು. ಪಾಶ್ಚಾತ್ಯ ಸಂಸ್ಕೃತಿ ಸಾಹಿತ್ಯಗಳಲ್ಲಿ ವಿಶೇಷ ಆಸಕ್ತರಾಗಿದ್ದಂತಹ ಹಾಗೆ ಆಧುನಿಕ ಜನಾಂಗವನ್ನು ಪ್ರತಿನಿಧಿಸ್ತಿದ್ದಂಥ ಈ ನವಯುವಕರು ಸ್ವಾಮೀಜಿಯ ಪರಿಚಯ ಮಾಡಿಕೊಳ್ಳೋದಕ್ಕಾಗಿ ತೀವ್ರ ಕುತೂಹಲವನ್ನು ತಾಳಿದ್ರು ಅನ್ನೋದನ್ನು ಕೂಡ ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಅವರೆಲ್ಲರನ್ನ ಸ್ವಾಮೀಜಿ ಮುಗುಳ್ನಗತ ಸ್ವಾಗತ ಮಾಡಿದ್ರು. ಸ್ವಾಮೀಜಿಯ ಮುಖದಲ್ಲಿ ಬೆಳಗ್ತಾ ಇದ್ದಂತಹ ಅಮೃತ ಹೊಳಪು ಹಾಗೆ ಕಣ್ಣುಗಳ ಕಾಂತಿಯನ್ನು ಗಮನಿಸಿ ಈ ಸ್ನೇಹಿತರು ಅಚ್ಚರಿಗೊಂಡು ಬಿಟ್ರು. ನಂತರ ತಮ್ಮನ್ನು ತಾವೇ ಪರಿಚಯಿಸ್ಕೊಳ್ತಾರೆ. ಸ್ವಲ್ಪ ಹೊತ್ತು ಲೋಕಾಭಿರಾಮವಾಗಿ ಮಾತನಾಡಿದಂತಹ ನಂತರ ಅದಾದ ಮೇಲೆ ಸಾಹಿತ್ಯ, ವಿಜ್ಞಾನ, ಇತಿಹಾಸ, ಧರ್ಮ, ಆಧ್ಯಾತ್ಮಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳಿಂದ ಸ್ವಾಮೀಜಿಯ ಮೇಲೆ ಆಕ್ರಮಣವನ್ನೇ ಮಾಡಿಬಿಟ್ರು ಅನ್ಬೋದು. ಪ್ರಶ್ನೆಗಳಿಗೆಲ್ಲ ಸ್ವಾಮೀಜಿ ನಗ್ತಾ ನಗ್ತಲೇ ಲೀಲಾಜಾಲವಾಗಿ ಉತ್ತರ ಕೊಟ್ಟರು. ಅವರ ಉತ್ತರಗಳನ್ನು ಚುಟುಕಾಗಿದ್ರೂ ಕೂಡ ನೇರವಾಗಿ, ಅರ್ಥಪೂರ್ಣವಾಗಿ ಹಾಗೆ ಎಲ್ಲವೂ ಕೂಡ ಮಧುರವಾಗಿತ್ತು ಅಂತ ಆ ಯುವಕರಿಗನ್ನಿಸ್ತು. ಸಂದರ್ಭಕ್ಕೆ ಅನುಸಾರವಾಗಿ ಸಾಹಿತ್ಯ, ವಿಜ್ಞಾನ, ಇತಿಹಾಸ, ಧರ್ಮಗಳಿಗೆ ಸಂಬಂಧಪಟ್ಟಂಥ ಶ್ರೇಷ್ಠ ಕೃತಿಗಳ ಸಾಲುಗಳು ಸರಾಗವಾಗಿ ಧರಿಸ್ತಿದ್ರು. ತಮ್ಮ ಚುರುಕಾದಂಥ ಉತ್ತರಗಳಿಂದ ಸ್ವಾಮೀಜಿ ಪ್ರಶ್ನೆ ಕೇಳೋರೆಲ್ಲರ ಬಾಯನ್ನು ಮುಚ್ಚಿದ್ರು. ಕತ್ತಲಾಗ್ತಲೇ ಈ ಸ್ನೇಹಿತರು ಸ್ವಾಮೀಜಿಯಿಂದ ಬೀಳ್ಕೊಂಡು ಹೊರಟರು. ಈ ಯುವ ಸನ್ಯಾಸಿಯ ಪ್ರತಿಭೆ ಹಾಗೆ ಆ ವಾದದ ಸಾಮರ್ಥ್ಯವನ್ನು ಗಮನಿಸಿದಂಥ ಎಲ್ಲರೂ ಕೂಡ ಈಗ ವಿಸ್ಮಯ ಮೂಕರಾಗ್ಬಿಟ್ಟಿದ್ದಾರೆ. ಸ್ವಾಮೀಜಿಯ ವ್ಯಕ್ತಿತ್ವ ವಿಚಾರಗಳ ಸೆಳೆತಕ್ಕೆ ಸಿಲುಕೊಂಡು ಯುವಕರಲ್ಲಿ ಹಲವರು ಮದ್ರಾಸಿನ ಟ್ರಿಪ್ಲಿಕೇನ್ ಸಾಹಿತ್ಯ ಸಂಘದ ಸದಸ್ಯರಾಗಿದ್ದರು. ಸ್ವಾಮೀಜಿ ಮುಂಬರುವ ದಿನಗಳಲ್ಲಿ ಒಂದ್ಸತಿ ಹೇಳ್ತಾರೆ, I have taught nothing but, I have given nothing but the same Upanishads but in a new way ಅಂತ.
ಆಧುನಿಕ ಜನಾಂಗಕ್ಕೆ ಯಾವ ರೀತಿಯಲ್ಲಿ ಈ ವಿಚಾರಗಳನ್ನು ಮುಟ್ಟಿಸಬೇಕಿತ್ತೋ ಸ್ವಾಮೀಜಿ ಅದೇ ರೀತಿಯಲ್ಲಿ ಈ ಯುವಕರನ್ನು ಕಂಡಾಗ ಅತ್ಯಂತ ಸಂತಸದಿಂದ ಉತ್ತರ ಕೊಟ್ಟಿದ್ದನ್ನು, ಚುರುಕಾಗಿ ಉತ್ತರ ಕೊಟ್ಟಿದ್ದನ್ನು ಇವರೆಲ್ಲರೂ ಕೂಡ ಪರಿಭಾವಿಸ್ತಾ ಇದ್ದಾರೆ. ಈಗ ಈ ಸಾಹಿತ್ಯ ಟ್ರಿಪ್ಲಿಕೇನ್ ಸಾಹಿತ್ಯ ಸಂಘದ ಸದಸ್ಯರಾಗಿದ್ದಾರೆ ಅನ್ನೋದು ಗೊತ್ತಾಯಿತು. ಈ ಸಂಘದ ತೀವ್ರ ಉತ್ಸಾಹಿಗಳು, ಕ್ರಿಯಾಶೀಲರು ಆಗಿದ್ದಂತಹ ಯುವಕರು ಇವಾಗ ಅಲ್ಲಿಗೆ ಬಂದಿದ್ದಾರೆ. ಇದರ ಆಶ್ರಯದಲ್ಲಿ ಸಮಾಜದ ಪ್ರಮುಖ ವ್ಯಕ್ತಿಗಳಿಂದ ಉಪನ್ಯಾಸಗಳು ನಡೀತಾ ಇತ್ತು. ತಮ್ಮ ಸಂಘದಲ್ಲಿ ಮಾತನಾಡೋ ಹಾಗೆ ಈ ಯುವಕರೆಲ್ಲರೂ ಕೂಡ ಸ್ವಾಮೀಜಿಯನ್ನ ಹಾಗೂ ಹೀಗೂ ಮಾಡಿ ಒಪ್ಪಿಸಿದ್ರು. ಮೊದಲ ಸಲ ಸ್ವಾಮೀಜಿ ಮಾತನಾಡಿದಾಗ ಸಭೆ ತುಂಬ ದೊಡ್ಡದಾಗೇನಿರಲಿಲ್ಲ. ಆದರೆ ಸ್ವಾಮೀಜಿಯ ಭಾಷಣದ ಪರಿಣಾಮ ಮಾತ್ರ ನಿಜಕ್ಕೂ ಅದ್ಭುತವಾಗಿತ್ತು ಅನ್ಬೋದು. ಇಲ್ಲಿವರೆಗೂ ಅವರ ಸಣ್ಣ ವಯಸ್ಸನ್ನು ಕಂಡಂತಹ ನಿರ್ಲಕ್ಷ್ಯದಿಂದ ಊರಿನ ಹಿರಿಯರು ಇದೀಗ ಎಚ್ಚೆತ್ತುಕೊಳ್ತಿದ್ದಾರೆ. ಈ ಅದ್ಭುತ ಸನ್ಯಾಸಿಯಲ್ಲಿ ಅಡಗಿರುವಂತಹ ಅಸಾಧಾರಣ ಬುದ್ಧಿಶಕ್ತಿ, ಪ್ರಚಂಡ ಪಾಂಡಿತ್ಯ, ಪ್ರಾಮಾಣಿಕ ದೇಶಪ್ರೇಮ, ತೀಕ್ಷ್ಣ ಹಾಸ್ಯ ಪ್ರಜ್ಞೆ, ಹಾಗೆ ಎಲ್ಲಕ್ಕಿಂತಲೂ ಮಿಗಿಲಾಗಿ ಅವರಲ್ಲಿರುವಂತಹ ಅವಿಚಲವಾದ ವೈರಾಗ್ಯ ಬುದ್ಧಿಯನ್ನು ಗಮನಿಸಿ ಇದ್ದಕ್ಕಿದ್ದ ಹಾಗೆ ಎಲ್ಲಿಂದ ಉದ್ಭವಿಸ್ಬಿಟ್ನಪ್ಪ ಈ ಸನ್ಯಾಸಿ ಅನ್ನೋಷ್ಟ್ರ ಮಟ್ಟಿಗೆ ಆಶ್ಚರ್ಯಚಕಿತರಾಗ್ಬಿಟ್ರು ಅವರೆಲ್ಲ. ತಮ್ಮನ್ನ ಸ್ವಾಮಿ ಸಚ್ಚಿದಾನಂದ ಅಂತ ಪರಿಚಯ ಮಾಡಿಕೊಂಡಿದ್ದ ಸ್ವಾಮೀಜಿಯ ಹೆಸರು ನಗರದಲ್ಲೆಲ್ಲ ಈಗ ಪ್ರಚಾರವಾಗ್ಬಿಟ್ಟಿದೆ. ಅವತ್ತಿನಿಂದಲೇ ಮನ್ಮಥ ಬಾಬುಗಳ ಮನೆ ಒಂದು ದಿನನಿತ್ಯದ ಯಾತ್ರಾ ಸ್ಥಳ ಆಗ್ಬಿಡ್ತು. ಅವರ ಬುದ್ಧಿ ಸಾಮರ್ಥ್ಯದ ಬಗ್ಗೆ ಕೇಳಿ ತಿಳ್ಕೊಂಡಂಥ ಸಾರ್ವಜನಿಕರೆಲ್ಲ ಸ್ವಾಮೀಜಿಯನ್ನ ನೋಡೋದಕ್ಕೆ ಈಗ ಗುಂಪು ಗುಂಪು ಗುಂಪಾಗಿ ಬಂದು ಧಾವಿಸ್ತಾ ಇದ್ದಾರೆ. ಪ್ರತಿದಿನ ಸಂಜೆ 4 ಗಂಟೆಯಿಂದ 10 ಗಂಟೆವರೆಗೂ ಜನ ಬಂದು ಹೋಗ್ತಾ ಇದ್ರು. ತಮ್ಮನ್ನ ಕಟ್ಟಾ ನಾಸ್ತಿಕರು ಅಥವಾ ಧರ್ಮದ್ವೇಷಿಗಳು ಅಂತ ಕೂಡ ಹೇಳ್ಕೊಳ್ತಿದ್ದ ಜನ ಈಗ ಧರ್ಮದ ಬಗ್ಗೆ ವಿಶೇಷವಾದ ಒಲವನ್ನ ಪಡ್ಕೊಳ್ತಾ ಇದ್ದಾರೆ. ಅವರನ್ನು ನೋಡೋದಕ್ಕೆ ಈಗ ಪ್ರತಿದಿನವೂ ಬರೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಒಂದ್ಸಲ ಸ್ವಾಮೀಜಿಯನ್ನ ನೋಡಿದವರು ಮತ್ತೆ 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 ಬರದಲ್ಲೇ ಇರೋದಕ್ಕೆ ಸಾಧ್ಯವಾದರೂ ಇತ್ತೇನೋ? ಇಲ್ಲ, ಸಾಧ್ಯವೇ ಇರಲಿಲ್ಲ. ಹೀಗೆ ಹಲವಾರು ಬಗೆಯ ಜನಗಳು ಅವರ ಭೇಟಿಗಾಗಿ ಬರ್ತಿದ್ದಂಥರು, ಬಗೆ ಬಗೆಯ ಪ್ರಶ್ನೆಗಳನ್ನು ಹಾಕ್ತಿದ್ದಂಥವ್ರು, ಬಗೆ ಬಗೆಯ ಉತ್ತರಗಳನ್ನು ಪಡ್ಕೊಳ್ತಾ ಇದ್ದಂಥವ್ರು. ಸಂಭಾಷಣೆಯು ಆಧ್ಯಾತ್ಮಿಕ ಧಾರ್ಮಿಕ ವಿಷಯಗಳನ್ನಷ್ಟೇ ಸೀಮಿತವಾಗಿಸ್ಕೊಳ್ದಲೇ ಮನಃಶಾಸ್ತ್ರ, ವಿಜ್ಞಾನ, ಸಾಹಿತ್ಯ, ಕಲೆ, ಇತಿಹಾಸ ಹೀಗೆ ಮಾನವ ಜೀವನದ ಸಕಲ ವಿಚಾರಗಳಿಗೂ ಕೂಡ ಪ್ರಸ್ತಾಪಗೊಳ್ತಿದ್ವು. ಸ್ವಾಮೀಜಿಗೆ ಇಂಥ ವಿಷಯ ಗೊತ್ತು, ಇಂಥ ವಿಷಯ ಗೊತ್ತಿಲ್ಲ ಅನ್ನೋದೇ ಇರಲಿಲ್ಲ. ಅಷ್ಟೇ ಅಲ್ಲ, ಅಲ್ಲಿ ನೆರೆದಿದ್ದಂಥ ಎಲ್ಲರೂ ಕೂಡ ಸ್ವಾಮೀಜಿಯ ತಿಳುವಳಿಕೆಗೆ ನಿಖರವಾಗಿತ್ತು, ಆಳವಾಗಿತ್ತು. ಹಾಗೆ ಇದನ್ನು ಕಂಡು ಆಶ್ಚರ್ಯಗೊಳ್ದೋರು ಮತ್ಯಾರೂ ಇರಲಿಲ್ಲ.
ಹೀಗೆ ಒಂದು ದಿನ ಕೆಲವು ಸಂದರ್ಶಕರು ಸ್ವಾಮೀಜಿಯ ಭಕ್ತಿ ಭಾವೋನ್ಮತ್ತವಾಗಿರುವುದನ್ನು ಗಮನಿಸಿ ಆಶ್ಚರ್ಯಪಡ್ತಾರೆ. ಅವ್ರಿಗೆ ಸ್ವಾಮೀಜಿಯ ಈ ಭಾವ ಹೊಸದಾಗಿ ಕಾಣಿಸ್ತು. ಹಾಗಾಗಿ ಅವರಲ್ಲೊಬ್ಬ ಎದ್ದು ನಿಂತ್ಕೊಂಡು ಕೇಳೇ ಬಿಟ್ಟ, ಸ್ವಾಮೀಜಿ, ಹಿಂದೂಗಳಿಗೆ ಅದ್ಭುತವಾದ ವೇದಾಂತ ತತ್ವಗಳನ್ನು ಅದರ ಹಿನ್ನೆಲೆಯಲ್ಲಿದೆ, ಆದರೆ ಅವರು ಮೂರ್ತಿ ಪೂಜಕರಾಗಿ ಉಳಿದಿದ್ದಾರಲ್ಲ ಯಾಕೆ ಅಂತ ಪ್ರಶ್ನೆ ಮಾಡ್ದ. ಸ್ವಾಮೀಜಿಯನ್ನೇ ದೃಷ್ಟಿಯಲ್ಲಿಟ್ಕೊಂಡು ಕೇಳಿದಂತಹ ಪ್ರಶ್ನೆ ಇದು. ಆಗ ಅವರ ಕಣ್ಣುಗಳು ಮಿಂಚುಬಿಟ್ವು. ಆ ಪ್ರಶ್ನಿಕನನ್ನೇ ದಿಟ್ಟಿಸಿ ನೋಡ್ತಾ ಸ್ವಾಮೀಜಿ ಹೇಳ್ತಾರೆ, ಯಾಕೆ ಅಂತೇನೋ? ಯಾಕೆ ಅಂದರೆ ನಮ್ಮ ಮುಂದೆ ಇರೋದು ಯಾವುದೋ ಚಿಕ್ಕ ಬೆಟ್ಟ ಗುಡ್ಡ ಅಲ್ಲಪ್ಪ, ನಮ್ಮ ಮುಂದೆ ಇರುವಂಥದ್ದು ಹಿಮಾಲಯ ಪರ್ವತ ಅಂದರು. ಸ್ವಾಮೀಜಿ ಈ ಮಾತಿನ ಅರ್ಥ ಆದರೂ ಏನು? ಘನ ಗಂಭೀರವಾಗಿ ನಿಂತಿರುವಂತಹ ಭವ್ಯ ಸುಂದರ ಹಿಮಾಲಯದ ದರ್ಶನ ಮಾಡಿದವ್ರಿಗೆ ಇದರ ಮರ್ಮ ಅರ್ಥವಾಗತ್ತೆ ಅಂತ. ಆಗಸದ ಎತ್ತರಕ್ಕೆ ನಿಂತಂಥ ಶುಭ್ರ ಹಿಮಾಚ್ಛಾದಿತ ಶಿಖರಗಳು, ವಿಚಿತ್ರ ವಿನ್ಯಾಸಗಳಿಂದ ಕೂಡಿದಂತಹ ವಿವಿಧ ವನರಾಶಿ, ಅತೀ ಎತ್ತರದಿಂದ ಕೆಳಗಡೆ ಧುಮುಕ್ತಾ ಇರುವಂತಹ ಅನೇಕ ಜಲಪಾತಗಳು, ಅದರ ಬೋರ್ಗರೆತ, ಜುಳು ಜುಳು ನಿನಾದಗೈತ ಹರಿತಾ ಇರುವಂತಹ ತಿಳಿನೀರಿನ ಜರಿಗಳು, ಇದೆಲ್ಲದರಿಂದ ಕೂಡಿದಂತಹ ಪ್ರಕೃತಿ ದೇವಿಯ ಮಡ್ಲಲ್ಲಿರುವಂಥವರು ಅದಕ್ಕೆ ಬಾಗಿ ಬಾಗಿ ನಮಸ್ಕಾರ ಮಾಡೋದಕ್ಕೆ ಮಾಡದಲೇ ಇರೋದಕ್ಕೆ ಸಾಧ್ಯವಾದರೂ ಎದೆಯೇನೋ? ಹಾಗಾಗಿ ಭಾರತೀಯರು ಅತ್ಯುನ್ನತವಾದ ವೇದಾಂತ ತತ್ವವನ್ನು ಅಂತರವಾದರೂ ಕೂಡ ಬಾಹ್ಯ ಪೂಜೆಯನ್ನು ಮಾಡಿಬಿಡಬೇಕು ಅನ್ನೋದು ಇದರ ಅರ್ಥ ಆಗಿತ್ತು ಸ್ವಾಮೀಜಿ. ಹಾಗಾಗಿ ಬಾಹ್ಯ ಪೂಜೆಯನ್ನು ಬಿಡೋದಿಲ್ಲ, ಆದರೆ ಮಾತನ್ನು ಮಾತ್ರ ಆಡ್ತಾರೆ ಎನ್ನುವಂಥ ಸೂಕ್ಷ್ಮವನ್ನು ಸ್ವಾಮೀಜಿ ಈಗ ಇಲ್ಲಿ ಚಿಕ್ಕದಾದ ಚೊಕ್ಕದಾದ ಉತ್ತರದ ಮೂಲಕ ಇಲ್ಲಿ ಕೊಡ್ತಾ ಇದ್ದಾರೆ. ಮುಂದಿನದ್ದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.